ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಿ ಎಲ್ಲರೂ? ಕಳೆದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಜಗತ್ತಿನಾದ್ಯಂತ ಸರ್ಚಿಂಗ್ನಲ್ಲಿದ್ದಿದ್ದು, ಚರ್ಚೆಯಲ್ಲಿದ್ದಿದ್ದು ಒಂದೇ ವಿಷಯ. ಇನ್ನು ಭಾರತದ ವಿಷಯಕ್ಕೆ ಬಂದ್ರೆ ಯಾವುದೇ ದೇವಸ್ಥಾನ ನೋಡಿದ್ರು ಅಲ್ಲಿದ್ದಿದ್ದು ಒಂದೇ ಪ್ರಾರ್ಥನೆ. ಎಸ್, ಕಳೆದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ Sunita Williams ಎಂಬಂತ ಅದ್ಭುತ ಶತಮಾನದ ಮಹಿಳೆಗಾಗಿ, ಆಕೆ ಸುರಕ್ಷಿತವಾಗಿ ಭೂಮಿಗೆ ವಾಪಸ್ ಬರಲಿ ಅನ್ನುವಂಥ ಪ್ರಾರ್ಥನೆಗಾಗಿ ಅದೆಷ್ಟು ಕೋಟಿ ಕೋಟಿ ಹೃದಯಗಳು ಪ್ರಾರ್ಥನೆ ಸಲ್ಲಿಸಿವೆ. ಇನ್ನು ಗೂಗಲ್ನಲ್ಲಂತೂ ಆಕೆ ಬಗ್ಗೆ, ಆಕೆಯ ಜೀವನ ಚರಿತ್ರೆ ಬಗ್ಗೆ ಮತ್ತು ಲೈವ್ ಅಪ್ಡೇಟ್ ಬಗ್ಗೆ ಸತತವಾಗಿ ಸರ್ಚಿಂಗ್ ಕೂಡ ನಡೆದಿದೆ. ಸ್ನೇಹಿತರೆ, ಒಂದು ಮೂಲಗಳ ಪ್ರಕಾರ ಅತಿ ಹೆಚ್ಚು ಆಕ್ಟಿವ್ ಇದ್ದಂಥ ಸಬ್ಜೆಕ್ಟ್ ನಿನ್ನೆಯ ಮಟ್ಟಿಗೆ ಅದು Sunita Williams. ದೇವರ ದಯೆ ಮತ್ತು nasa ವಿಜ್ಞಾನಿಗಳ ಪ್ರಯತ್ನದಿಂದಾಗಿ Sunita Williams ಒಂಬತ್ತು ತಿಂಗಳ ನಂತರ ಮತ್ತೆ ಭೂಮಿಗೆ ಬಂದಿದ್ದಾರೆ. ಇದು ಪವಾಡದ ವಿಚಾರ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಯಾಕೆಂದ್ರೆ ಕೇವಲ ಒಂಬತ್ತು ದಿನಗಳ ರಿಸರ್ಚ್ಗಾಗಿ, ಒಂಬತ್ತು ದಿನಗಳ ಬಾಹ್ಯಾಕಾಶದ ಸಂಶೋಧನೆಗಾಗಿ ಹೋದಂತಹ ಒಂದು ನೌಕೆ ಒಂಬತ್ತು ತಿಂಗಳ ಕಾಲ ಅಂತರಿಕ್ಷದಲ್ಲೇ ಸಿಲುಕೋದು ಅಂತ ಹೇಳಿದ್ರೆ ಅದನ್ನ ಇಮ್ಯಾಜಿನ್ ಮಾಡ್ಲಿಕ್ಕೂ ಸಾಧ್ಯ ಇಲ್ಲ. ಅಂಥದ್ರಲ್ಲಿ Sunita Williams ಎಂಬಂತ ಗಟ್ಟಿಗಿತ್ತಿ ಒಂಬತ್ತು ತಿಂಗಳ ಕಾಲ ಅಲ್ಲಿ ಹೋರಾಡಿ ಯಾವುದೇ ರೀತಿಯ ಚೈತನ್ಯವನ್ನು ಬಿಡದೆ, ಜೀವದ ಮೇಲಿನ ಅಥವಾ ಬದುಕಿನ ಮೇಲಿನ ಯಾವುದೇ ರೀತಿಯ ಆಸಕ್ತಿಯನ್ನ ಕಳೆದುಕೊಳ್ಳದೆ ಕೇವಲ ನಂಬಿಕೆಯನ್ನು ಜೀವಿಸ್ತಾ ಕೊನೆಗೂ ವಾಪಸ್ಸಾಗಿದ್ದಾರೆ. ಸ್ನೇಹಿತರೆ, ಅಂತೂ Sunita Williams ಯಶಸ್ವಿಯಾಗಿ ಅಂತರಿಕ್ಷ ಯಾತ್ರೆಯನ್ನು ಮುಗಿಸಿ ಭೂಮಿಗೆ ಬಂದಿದ್ದಾರೆ. ಒಂಬತ್ತು ತಿಂಗಳ ನಂತರ ಬಂದ ಅವರನ್ನ ಭರ್ಜರಿಯಾಗಿ nasa ಸ್ವಾಗತಿಸಿದೆ. ಜೊತೆಗೆ ಅವರ ಆರೋಗ್ಯದ ಬಗ್ಗೆ ಮತ್ತು ದಿಢೀರಾಗಿ ಭೂಮಿಯ ವಾತಾವರಣಕ್ಕೆ ಹೊಂದಿಕೊಳ್ಳಲು ಸಾಧ್ಯವಿಲ್ಲದ ಕಾರಣ ಅವರನ್ನ ತೀವ್ರ ನಿಗಾದಲ್ಲಿ ಇಟ್ಟಿದೆ. ಸುಮಾರು ನಲವತ್ತೈದು ದಿನಗಳ ಕಾಲ ಹೂಸ್ಟನ್ನಲ್ಲಿ ಅವರನ್ನ ಇಡಲಾಗುತ್ತೆ. ನಲವತ್ತೈದು ದಿನಗಳ ಕಾಲ ಅವರ ಶರೀರ ಯಾವ ರೀತಿ ಸ್ಪಂದಿಸುತ್ತೆ, ಅವರ ಆರೋಗ್ಯದಲ್ಲಿ ಯಾವ ರೀತಿಯ ಬದಲಾವಣೆಗಳು ಆಗುತ್ತೆ ಎಂಬುದನ್ನ ಪರೀಕ್ಷೆ ಮಾಡೋದಕ್ಕೋಸ್ಕರ ಅವರನ್ನ ತೀವ್ರ ನಿಗಾದಲ್ಲಿ ಇಡಲಾಗುತ್ತೆ. ಹಾಗೆ ನಾವು ಕಳೆದ ಇಪ್ಪತ್ನಾಲ್ಕು ಗಂಟೆಗಳ ನಂತರ Sunita Williams ಬಂದ ನಂತರ ಸಾಕಷ್ಟು ಪ್ರಶ್ನೆಗಳು ಸರ್ಚಿಂಗ್ನಲ್ಲಿವೆ, ಸಾಕಷ್ಟು ಡೌಟ್ಸ್ ಜನರಲ್ಲಿದೆ, ಒಂದಷ್ಟು ಕುತೂಹಲಗಳು ಕೂಡ ಇದೆ. ಬಹಳ ಮುಖ್ಯವಾಗಿ Sunita Williams ಝೀರೋ ಗ್ರಾವಿಟಿನಲ್ಲಿ ಇದ್ದಂಥವರು, ಅವರ ಆರೋಗ್ಯ ಪರಿಸ್ಥಿತಿ ಭೂಮಿಗೆ ಬಂದ ನಂತರ ಹೇಗಿರುತ್ತೆ, ಅವರನ್ನ ಯಾವ ರೀತಿ ನೋಡ್ಕೊಳ್ಳಲಾಗತ್ತೆ, ಅವರಿಗೆ ಯಾವ ರೀತಿ ಚಿಕಿತ್ಸೆ ನೀಡಲಾಗತ್ತೆ ಅನ್ನುವಂಥದ್ದು. ಹಾಗೆ Sunita Williams ಅವರು ಈ ಸಾಧನೆಗಾಗಿ ಅಥವಾ ನಾಸಾದಲ್ಲಿ ತಾವು ಕೆಲಸ ಮಾಡೋದಕ್ಕೋಸ್ಕರ ಎಷ್ಟು ಸಂಬಳವನ್ನ ಪಡಿತಾರೆ, ಅವರಿಗಿರುವ ವೇತನ ಎಷ್ಟು ಮತ್ತು ಭಾರತಕ್ಕೆ ಸುನೀತಾ ವಿಲಿಯಮ್ಸ್ಗಿರುವ ನಂಟೇನು? ಯಾಕಂದ್ರೆ ನಾವು ಭಾರತೀಯಗಳು ಅಂತ ಕರಿತಾ ಇದ್ದೀವಿ, ಅವರನ್ನ ಗುರುತಿಸಿದೀವಿ, ಗೌರವಿಸಿದೀವಿ. ಹೀಗಾಗಿ ಸುನೀತಾ ಸುನೀತಾ ವಿಲಿಯಮ್ಸ್ಗೂ ಭಾರತಕ್ಕೂ ಇರುವ ಸಂಬಂಧ ಏನು?
ಈ ಎಲ್ಲಾ ಪ್ರಶ್ನೆಗಳಿಗೂ ನಾನು ಒಂದೊಂದು ಉತ್ತರವನ್ನ ಕೊಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ಬಹಳ ಮುಖ್ಯವಾಗಿ ನಾನು ಕ್ಷಮೆಯನ್ನ ಕೇಳ್ತೀನಿ, ಯಾಕೆಂದ್ರೆ Sunita Williams ವಿಚಾರ ಡೆವಲಪ್ಮೆಂಟ್ ಆಗ್ಲಿಕ್ಕೆ ಶುರುವಾಗಿ ಎರಡು ದಿನ ಆದ್ರೂ ಕೂಡ ನಾನು ನಿಮ್ಗೆ ವಿಡಿಯೋವನ್ನ ಕೊಡೋದಕ್ಕೆ ಸಾಧ್ಯ ಆಗ್ಲಿಲ್ಲ, ನನ್ನದೇ ಒಂದು ವೈಯಕ್ತಿಕ ಕಾರಣದಿಂದ. ಆದ್ರೆ ಇವತ್ತು ನಾನು ಕೆಲವೊಂದು ನನಗೂ ವೈಯಕ್ತಿಕವಾಗಿ ಕೆಲವು ಸ್ನೇಹಿತರು ಕೇಳಿರೋದ್ರಿಂದ ಅವರ ಡೌಟ್ಸ್ಗಳಿಗಾಗಿ ನಾನು ಒಂದು ರಿಸರ್ಚ್ ಅನ್ನ ಮಾಡಿ, ಸಣ್ಣ ಮಟ್ಟದ ಸಂಶೋಧನೆ ಮಾಡಿ ಮಾಹಿತಿಯನ್ನು ಕಲೆ ಹಾಕಿ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಸಾಮಾನ್ಯವಾಗಿ ಗಗನಯಾತ್ರಿಗಳು ತಮ್ಮ ಫಿಟ್ನೆಸ್ ಮಟ್ಟದಕ್ಕೆ ಮರಳೋದಕ್ಕೆ, ಅಂದ್ರೆ ತಮ್ಮ ಹಿಂದಿನ ಫಿಟ್ನೆಸ್ ಅನ್ನ ಪಡೆಯೋದಕ್ಕೆ ಸುಮಾರು ನಲವತ್ತೈದು ದಿನಗಳ ಕಾಲ ಬೇಕಾಗುತ್ತೆ. ಆದ್ರೆ ಇದು ಎಲ್ಲರಿಗೂ ಒಂದೇ ರೀತಿ ಇರೋದಿಲ್ಲ. ಕೆಲವರಿಗೆ ನಲವತ್ತೈದು ದಿನ ಬೇಕಾಗ್ಬೋದು, ಕೆಲವರಿಗೆ ತಿಂಗಳು ಬೇಕಾಗ್ಬೋದು. ಪೂರ್ತಿಯಾಗಿ ಚೇತರಿಕೆ ಮಾಡ್ ತಗೊಳ್ಳೋದಕ್ಕೋಸ್ಕರ ಇಡೀ ಶರೀರ ಸ್ಪಂದಿಸೋದಕ್ಕೆ ವರ್ಷಗಳ ಕೂಡ ತಗೊಳ್ಬಹುದು. ಆದ್ರೆ ಈ ಗ್ಯಾಪ್ ನಲ್ಲಿ ಕೆಲವು ಗಂಭೀರವಾದಂತಹ ಆರೋಗ್ಯ ಸಮಸ್ಯೆಗಳು ಕೂಡ ಸಂಭವಿಸಬಹುದು. ನಾಸಾದ ಹಿಂದಿನ ಸಂಶೋಧನೆ ಪ್ರಕಾರ ಗಗನಯಾತ್ರಿಗಳಿಗೆ ಸಾಮಾನ್ಯವಾಗಿ ಭೂಮಿಗೆ ಬಂದ ನಂತರ ತಲೆ ತಿರುಗೋದು, ವಾಕರಿಕೆ ಮತ್ತು ಮೂಳೆ ಸವೆತ, ಇದು ಬಹಳ ಮುಖ್ಯವಾಗಿರುವಂಥದ್ದು. ಮೂಳೆ ಸವೆತ ಯಾಕೆಂದ್ರೆ ಮೈಕ್ರೋಗ್ರಾವಿಟಿ ಅಥವಾ ಈ ಝೀರೋ ಜಿ ಆ ಗ್ರೌಂಡ್ ಲೆವೆಲ್ ಅಲ್ಲಿ ತಿಂಗಳುಗಟ್ಟಲೆ ಅಥವಾ ದೀರ್ಘಕಾಲ ಇರೋದ್ರಿಂದ ಈ ಮೂಳೆ ಸವೆತ ಅನ್ನುವಂಥದ್ದು ಕಾಣುತ್ತೆ. ಹೀಗಾಗಿ ಇವರ ಈ ಸಮಸ್ಯೆಯನ್ನ ಸರಿಪಡಿಸೋ ನಿಟ್ಟಿನಲ್ಲಿ ಅವರಿಗೆ ಅದಕ್ಕೆ ಬೇಕಾದಂತ ಚಿಕಿತ್ಸೆಯನ್ನ ಕೊಡ್ಲಾಗತ್ತೆ. ಅಂದ್ರೆ nasa ಪ್ರಕಾರ ಈಗಾಗಲೇ ಬಂದಿರುವಂತಹ ಈ ನಾಲ್ವರು, ಅಂದ್ರೆ ಕ್ರೂ ನೈನ್ ಮಿಷನ್ ಅಲ್ಲಿ ಇದ್ದಂತಹ ನಾಲ್ವರನ್ನು ಕೂಡ ನಲವತ್ತೈದು ದಿನ ಕ್ವಾರಂಟೈನ್ ನಲ್ಲಿ ಇಡ್ಲಾಗತ್ತೆ. ಕ್ವಾರಂಟೈನ್ ಅಂದ್ರೆ ತೀವ್ರ ನಿಗಾ ಘಟಕದಲ್ಲಿ ಇಡಲಾಗತ್ತೆ. ಅಲ್ಲಿ ಅವರಿಗೆ ಕೆಲವೊಂದು ಎಕ್ಸರ್ಸೈಸ್ ಗಳನ್ನ ಮಾಡಿಸ್ತಾರೆ. ಅಂದ್ರೆ ಒಂದು ಆ, ಅವರ ಶರೀರಕ್ಕೆ ಶಕ್ತಿಯನ್ನು ತುಂಬುವಂತ ವ್ಯಾಯಾಮಗಳು. ಯಾಕಂದ್ರೆ ಅವರ ಇಡೀ ಶರೀರ ಸ್ನಾಯು ಏನಿರುತ್ತೆ ಅದೆಲ್ಲವೂ ಕೂಡ ಸವದೋಗಿರುತ್ತೆ. ದ್ರವ್ಯರಾಶಿಯನ್ನ ಪುನರ್ನಿರ್ಮಾಣ ಮಾಡುವಂಥದ್ದು ಇಲ್ಲಿ ಟಾರ್ಗೆಟ್ ಆಗಿರುತ್ತೆ. ಬಹಳ ಮುಖ್ಯವಾಗಿ ಕಾಲುಗಳು ಮತ್ತು ಸ್ನಾಯುಗಳನ್ನ ಬಲಗೊಳಿಸಬೇಕಾಗಿರುತ್ತೆ. ಯಾಕೆಂದ್ರೆ ಅವರು ಆಕಾಶದಲ್ಲಿ ಗಗನಯಾನದಲ್ಲಿ ಇದ್ದಷ್ಟು ದಿನ ತೇಲ್ತಾ ಇರ್ತಾರೆ, ಗ್ರಾವಿಟಿ ಪವರ್ ಇರೋದಿಲ್ಲ. ಹೀಗಾಗಿ ಸ್ನಾಯುಗಳು ಸಹಜವಾಗಿ ಸವೆದು ಅವರಿಗೆ ಆ ಬಲನೇ ಕಳ್ಕೊಂಡಿರುತ್ತೆ. ಇನ್ನು ಹೃದಯದ ಆರೋಗ್ಯ, ಹೃದಯದ ರಕ್ತನಾಳದ ಆರೋಗ್ಯವನ್ನು ಕಾಪಾಡ್ಕೊಳ್ಳುವಂಥದ್ದು ಬಹಳ ಮುಖ್ಯ ಆಗಿರುತ್ತೆ. ಯಾಕೆ ಅಂತ ಹೇಳಿದ್ರೆ ನಾನು ಈಗಾಗಲೇ ಎಕ್ಸ್ಪ್ಲೇನ್ ಮಾಡಿದ ಹಾಗೆ ಅವರು ಈ ವಿಡಿಯೋಗಳನ್ನ ಕೂಡ ನೋಡಿರ್ತೀರಿ, ಯಾವ ರೀತಿ ತೇಲಾಡ್ತಾ ಇರ್ತಾರೆ ಅನ್ನುವಂಥದ್ದು. ಮತ್ತು ಅಲ್ಲಿನ ಗ್ರಾವಿಟಿ ಇಲ್ಲದ ಆ ಪ್ರದೇಶದಲ್ಲಿ, ನಿರ್ವಾತ ಪ್ರದೇಶದಲ್ಲಿ ಇರೋದು ಅಷ್ಟು ಸುಲಭ ಅಲ್ಲ. ಹೀಗಾಗಿ ಹೃದಯದ ಆರೋಗ್ಯವನ್ನ ಕಾಪಾಡಿಕೊಳ್ಳೋದಕ್ಕೆ ಒಂದಷ್ಟು ಸೈಕ್ಲಿಂಗ್ ಮತ್ತು ಥ್ರೆಡ್ ಮಿಲ್, ಏರೋಬಿಕ್ ಈ ರೀತಿಯ ವ್ಯಾಯಾಮಗಳನ್ನ ಕೂಡ ಮಾಡಿಸ್ಕೊಳ್ಳಲಾಗುತ್ತೆ. ಇನ್ನು ಬಹಳ ಮುಖ್ಯವಾಗಿ ಅವರಿಗೆ ಬೋನ್ ಥೆರಪಿ, ಅಂದ್ರೆ ಇಲ್ಲಿ ಮೂಳೆಗೆ ಚಿಕಿತ್ಸೆಯನ್ನು ಕೊಡ್ಬೇಕಾಗತ್ತೆ. ಯಾಕೆಂದ್ರೆ ಮೂಳೆಗಳು ಸವಿಯೋದು ಮತ್ತು ಮುರಿಯೋದನ್ನ ತಡೆಯೋದಕ್ಕೆ ಇದು ಮಾಡ್ಲೇಬೇಕಾಗತ್ತೆ. ಇನ್ನು ಈ ಬ್ಯಾಲೆನ್ಸಿಂಗ್ ಮಾಡೋದಕ್ಕೆ, ಯಾಕೆಂದ್ರೆ ಈ ಸಮತೋಲನವನ್ನ ಇಡೀ ಬಾಡಿ ಏನಿದೆ ರೆಸ್ಪಾಂಡ್ ಮಾಡಬೇಕು. ಕಿಡ್ನಿ ಇರ್ಬೋದು, ಲಿವರ್ ಇರ್ಬೋದು, ಅಥವಾ ಫಂಕ್ಷನಿಂಗ್ ಮಾಡುವಂತ ಬೇರೆ ಬೇರೆ ನರಮಂಡಲಗಳಿರ್ಬೋದು, ಎಲ್ಲವನ್ನು ಕೂಡ ಬ್ಯಾಲೆನ್ಸ್ ಮಾಡೋದಕ್ಕೆ ಅವರಿಗೆ ದೊಡ್ಡ ಮಟ್ಟದ ಒಂದು ಚಿಕಿತ್ಸೆ ಬೇಕಾಗಿರುತ್ತೆ. ಸ್ನೇಹಿತರೆ, ಇದು ಅವರ ಒಂದು ಮಟ್ಟದ ಆರೋಗ್ಯದ ಬಗ್ಗೆ ಇರುವಂತಹ ಮಾಹಿತಿ ಆದ್ರೆ, ಸಾಕಷ್ಟು ಜನ ಅವರನ್ನ ಕೇಳ್ತಾ ಇದ್ದಿದ್ದು ಅವರಿಗೆ ಎಷ್ಟರ ಮಟ್ಟಿಗೆ ವೇತನ ಇರುತ್ತೆ, ಅವರಿಗಿರುವಂತಹ ಫೆಸಿಲಿಟಿ ಏನು ಅಂತ. ನಾನು ಅದರ ಬಗ್ಗೆ ಕೂಡ ಒಂದು ಮಾಹಿತಿಯನ್ನ ಕೊಡ್ತೀನಿ. ಈ I C C I S S sorry I S S ನಲ್ಲಿರುವಂತಹ ಗಗನಯಾತ್ರಿಗಳ ಈ ಒಟ್ಟು ವೆಚ್ಚ ಏನಿದೆ ಅದನ್ನ ನಾಸಾನೇ ಭರಿಸುತ್ತೆ. ಇದು ಬಹಳ ಬೇಸಿಕ್ ಆಗಿರುವಂತಹ ಇನ್ಫಾರ್ಮೇಶನ್. ಆದ್ರೆ ಇವರು ಈಗ ಬುಚ್ ವಿಲ್ಮೋರ್ ಇರ್ಬೋದು ಅಥವಾ Sunita Williams ಇರ್ಬೋದು, ಎಲ್ಲರೂ ಕೂಡ ಜಿ ಎಸ್ ಫಿಫ್ಟೀನ್ ಫೆಡರಲ್ ಸರ್ಕಾರಿ ಅಧಿಕಾರಿಗಳಿರ್ತಾರೆ. ಅಂದ್ರೆ ಈ ಇ ಜಿ ಫಿಫ್ಟೀನ್ ನಲ್ಲಿರುವಂತವರು, ಜಿ ಎಸ್ ಫಿಫ್ಟೀನ್ ನಲ್ಲಿರುವಂತಹ ಉದ್ಯೋಗಿಗಳು ಯುನೈಟೆಡ್ ಸ್ಟೇಟ್ಸ್ ನಲ್ಲಿ ಅಂದ್ರೆ ಅಮೆರಿಕದಲ್ಲಿ ಅತಿ ಹೆಚ್ಚು ಸಂಭಾವನೆ ಪಡೆಯುವಂತಹ ವ್ಯಕ್ತಿಗಳಾಗಿರ್ತಾರೆ. ಅವರ ಬೇಸಿಕ್ ಸ್ಯಾಲರಿನೇ ನಾನು ಇಂಡಿಯನ್ ರುಪೀನಲ್ಲಿ ಹೇಳಬೇಕು ಅಂತ ಹೇಳಿದ್ರೆ ಒಂದು ಕೋಟಿ ಎಂಟು ಲಕ್ಷದಿಂದ ಒಂದು ಕೋಟಿ ನಲವತ್ತೊಂದು ಲಕ್ಷ ರೂಪಾಯಿವರೆಗೆ ಇರುತ್ತೆ. ಅಂದ್ರೆ ಹೆಚ್ಚು ಕಮ್ಮಿ ಒಂದೂವರೆ ಕೋಟಿ ರೂಪಾಯಿ. ಇದು ತಿಂಗಳಿಗೆ ನಾನು ಹೇಳ್ತಾ ಇರೋದು, ಪರ್ ಮಂತ್ ಇಷ್ಟು ಆ, ಸಂಭಾವನೆ ಅವರಿಗೆ ಇರುತ್ತೆ. ಸೊ ಈ ಅಂದಾಜಿನಲ್ಲಿ Sunita Williams ಕೂಡ ಪಡಿತಾ ಇರ್ತಾರೆ. ಹಾಗೆ ಕೆಲವರು ಒಂದು ಅಂದ್ಕೊಂಡಿದ್ರು, ಈಗ ನಾವು ಬೇರೆ ಕಡೆ ಡೆಪ್ಯುಟೇಷನ್ಗೆ ಹೋಗ್ತೀವಿ ಅಥವಾ ಬೇರೆ ಕಡೆ ಟ್ರಾನ್ಸ್ಫರ್ ಆಗ್ತೀವಿ, ಹೆಚ್ಚುವರಿ ಓವರ್ ಟೈಮ್ ಮಾಡ್ತೀವಿ, ಹಾಗಾಗಿ ಅವರಿಗೆ ಏನಾದರೂ ಬೇರೆ ಸವಲತ್ತು ಇರುತ್ತಾ ಅಂತೇಳಿ. ಆದ್ರೆ ಬಾಹ್ಯಾಕಾಶಕ್ಕೆ ಹೋದ್ರು ಕೂಡ ಇವರಿಗೆ ಒಂದೇ ರೀತಿ ಸಂಬಳ ಇರುತ್ತೆ. ಇದನ್ನ ನಾಸಾದ ಒಬ್ಬರು ನಿವೃತ್ತ ಗಗನಯಾತ್ರಿ ಕ್ಯಾಡಿ ಕೋಲ್ಮನ್ ಅವರು ಕೂಡ ಇದನ್ನ ವಿವರಿಸಿದ್ದಾರೆ. ಆದ್ರೆ ಸಂಬಳದಲ್ಲಿ ಅದ್ರ ಜೊತೆಗೆ ಬೇರೆ ಬೇರೆ ವ್ಯವಸ್ಥೆಗಳನ್ನ ಕೊಡ್ತಾರೆ. ಅವರ ಆ, ಆಹಾರದ ವೆಚ್ಚ ಇರ್ಬೋದು ಅಥವಾ ವಸತಿ ವೆಚ್ಚ ಇರ್ಬೋದು, ಈ ರೀತಿ ಆ ಇರುತ್ತೆ. ಜೊತೆಗೆ ಈಗ ಎಕ್ಸ್ಟ್ರಾ, ಏಕೆಂದ್ರೆ ಇವರು ಕೇವಲ ಎಂಟು ದಿನಕ್ಕೆ ಅಂತ ಹೋದವರು ಒಂಬತ್ತು ತಿಂಗಳ ಕಾಲ ಅಲ್ಲಿ ಜೀವನ ಮಾಡಿದ್ದಾರೆ, ಜೊತೆಗೆ ಕೆಲಸ ಮಾಡಿದ್ದಾರೆ. Sunita Williams ಅಲ್ಲಿ ಸುಮ್ಮನೆ ಇರಲಿಲ್ಲ. ಹೀಗಾಗಿ ಅಡಿಷನಲ್ ಪೇಮೆಂಟ್ ಕೂಡ ಅವರಿಗೆ ಬರುತ್ತೆ ಅನ್ನುವಂಥದ್ದು. ಸ್ನೇಹಿತರೆ, ಇಷ್ಟೆಲ್ಲ ಆದ ನಂತರ ನಮಗೆ ಇರುವಂಥದ್ದು ಆಕೆ ಭಾರತದ ಮೂಲದವರು ಹೇಗೆ ಅಂತೇಳಿ. ಅವರ ಸಂಬಂಧಿಕರು ಭಾರತದ ಮೂಲದವರೇ ಆಗಿದ್ರು. ಅವರ ಗ- ಗಂಡ ಕೂಡ ಭಾರತಕ್ಕೆ ಸಂಬಂಧ ಸಂಬಂಧಪಟ್ಟಂತ ವ್ಯಕ್ತಿಯೇ ಆಗಿದ್ದಾರೆ. ಆದರೆ ಅಮೆರಿಕದಲ್ಲಿ ನೆಲೆಸಿದ್ದಾರೆ. ಹೀಗಾಗಿ ಭಾರತದ ಸಂಜಾತೆ, ಭಾರತೀಯ ಸಂಜಾತೆ ಅಂತ ಹೇಳ್ಬೋದು. ಸೊ ಇದು Sunita Williams ಅವರ ಬಗ್ಗೆ ನಾನೊಂದು ಪುಟ್ಟ ವಿಡಿಯೋ ಮಾಡುವಂತ ಪ್ರಯತ್ನ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸಿ. ಹಾಗೆ Sunita Williams ಬಗ್ಗೆ ಇನ್ನೊಂದಷ್ಟು ಕುತೂಹಲಕಾರಿ ಮಾಹಿತಿಗಳನ್ನ ತಗೊಂಡು ನಿಮ್ಮ ಮುಂದೆ ಬರ್ತೀನಿ. ಧನ್ಯವಾದ.